Tattoo ಹಾಕೋತೀನಿ ಅಂತ ಹೇಳ್ದ.
ಸರ್ಪ್ರೈಸ್ ಕೊಡ್ಬಾರ್ದಾ?
ಅವನು ಒದ್ರ ಹಂಗೇನೆ ಮ್ಯಾಲ್ಕೋ ಕಿವಿಲ್ ನೇತಾಡ್ತಾ ಇರ್ಬೇಕು ಎಲ್ರೂನು.
ಭಯ ಆಯ್ತೈತೆ.
ಕೈನ ಕಿತ್ ಬಿಸಾಕ್ಬಿಡ್ತೀನಿ ಆಚೆಗೆ ಮಗನೇ.
ಹೇಳ್ತದ ನಿನ್ಗೆ, ನಿನ್ ಒಳ್ಳೇದಕ್ಕೆ ಹೇಳ್ತಾ ಇದ್ದಾಳೆ.
ಹೆಲೋ ಗೈಸ್, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ, ಇನ್ನೊಂದು ಪ್ರ್ಯಾಂಕ್ ವಿಡಿಯೋನೇ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಪ್ರ್ಯಾಂಕ್ ವಿಡಿಯೋದಲ್ಲಿ ಏನು ಪ್ರ್ಯಾಂಕು ಅಂದರೆ, ತಮ್ಮನೇಲಿ ನೋಡಿರ್ತೀರ, ಆದರೂ ತಿರ್ಗಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Tattoo prank. Tattoo ಎತ್ಕೊಂಡು ಟ್ಯಾಟೂ ಹಾಕಿ, ಟ್ಯಾಟೂ ಎಲ್ಲ ಫುಲ್ಲು ಕಂಪ್ಲೀಟಾಗಿ ಟ್ಯಾಟೂ ಹೆಂಗಿರುತ್ತೋ ಹಂಗೆ ಮಾಡಿಕೊಂಡು ಮನೆಗೆ ಹೋಗಿ ನಮ್ಮಮ್ಮ ಅಪ್ಪ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಚೆಕ್ ಮಾಡೋಕ್ಕೆ ಮಾಡ್ತಾ ಇದ್ದೀನಿ. ಎಲ್ಲ ಐಟಮ್ಸ್ ಎತ್ಕೊಂಡಿದ್ದೀನಿ. ಆ ಟ್ಯಾಟೂ ಸುತ್ತಾರಲ್ಲ ರೋಲು, ಅವೆಲ್ಲ ಎತ್ಕೊಂಡಿದ್ದೀನಿ. ಇವಾಗ ಏನಿಲ್ಲ, ಟ್ಯಾಟೂ ಹಾಕೋದು ಒಂದೇ ಪೆಂಡಿಂಗು. ಟ್ಯಾಟೂ ಹಾಕ್ಕೊಂಡು ಹೋಗಿ ಅವ್ರ ರಿಯಾಕ್ಷನ್ಸ್ ಹೆಂಗಿರುತ್ತೆ ಏನು ಎತ್ತ ನೋಡಿ. ಟಿಶ್ಯೂಯಿಂದ ಹಿಡಿದು ನೀರಿಂದ ಹಿಡಿದು ಈ ರೋಲು, ಆ ಚಿಕ್ಕ ಟ್ಯಾಟೂಗೆ ಇಷ್ಟು ದೊಡ್ಡ ರೋಲ್ ತೊಗೊಂಡಿದ್ದೀನಿ. ಎಲ್ಲ ಹಾಕಿ ಇವಾಗ ಏನೋ ಒಂದು ಮಾಡ್ತೀನಿ. ಫುಲ್ ವಿಡಿಯೋ ನೋಡಿ, ಎಲ್ಲರ ರಿಯಾಕ್ಷನ್ ನೋಡಿ, ನಮ್ಮಮ್ಮನ ರಿಯಾಕ್ಷನ್ ನೋಡಿ. ನಮ್ಮಮ್ಮ ನಂಬೋದು ಡೌಟು, ಬಟ್ ಆದರೂ ನೋಡಿ, ಏನೋ ನನಗೂ ಗೊತ್ತಿಲ್ಲ, ನೋಡೋಣ. Let see, wait and watch our reaction. ಅವ್ರ ರಿಯಾಕ್ಷನ್ ಮತ್ತು ನಮ್ಮಪ್ಪ ರಿಯಾಕ್ಷನ್. ಮೇನ್ ಆಗಿ ನಮ್ಮ ಅಪ್ಪಗೆ ಟ್ಯಾಟು ಅಂದ್ರೆ ಆಗಲ್ಲ, ಟ್ಯಾಟು ಬೇಡ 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 ಅಂತ ಇರ್ತಾರೆ. ಸೊ ನಮ್ಮ ಅಪ್ಪನ ರಿಯಾಕ್ಷನ್ ನೋಡೋಣ ಹೆಂಗಿರುತ್ತೆ ಅಂತ, ನಮ್ಮಪ್ಪ ಏನಂತಾರಂತ ನೋಡೋಣ. ವಿಡಿಯೋನ ಫುಲ್ಲು ಲಾಸ್ಟ್ ತನಕ ನೋಡಿ. ಟ್ಯಾಟು ಹಾಕೊಳ್ಳೋದೆಲ್ಲ ತೋರಿಸ್ತೀನಿ. ಟ್ಯಾಟು ಹಾಕೊಂಡು ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ಯಾರಿಗೆ ಮೋಸ ಮಾಡಿದ್ರು ಫಸ್ಟು ಹೊಟ್ಟೆಗೆ ಮೋಸ ಮಾಡ್ಬಾರ್ದು ಅಂದ್ಬಿಟ್ಟು ಹೊಟ್ಟೆಗೆ ತಿನ್ಕೊಂಡ್ಬಿಡ್ತೀನಿ. ತುಂಬ ಹೊಟ್ಟೆ ಹಸಿತಿದೆ ಗೈಸ್, ಬೇಜಾನ್ ಹೊಟ್ಟೆ ಹಸಿ ಅಂದರೆ ಹೊಟ್ಟೆ ಹಸಿ ಗೈಸ್. ನಾನು ಇವಾಗ ತೊಗೊಂಡಿರೋ ಟ್ಯಾಟು ಬಂದು ಇದು ಎರಡು ಟ್ಯಾಟು ತೊಗೊಂಡಿದ್ದೀನಿ. ಒಂದು ಫೇಲ್ ಆದರೆ ಒಂದು ಇರುತ್ತೆ ಅಂತ ಹಾಕೊಂತಾರ ಜಾಗ ಬಂದಿದ್ದು. ನೋಡೋಣ, ಜೈ ಮಾಕಾಳಮ್ಮ ಅಂತ ಹಾಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಇದು ಯಾವುದೋ ಬೆರಕೆ ಥರ ಬಂದಿದೆ ಗೈಸ್. ಎಸ್, ಕಾಣಿಸ್ತಿದೆಯಾ tattoo? This is my final tattoo.
ಗೈಸ್, ಫೈನಲಿ ಟ್ಯಾಟು ಎಲ್ಲ ಹಾಕಿ ಆಗಿದೆ. ಇವಾಗ ಹೋಗಿ ಏನು ಹೇಳ್ತೀನಿ ಅಂದ್ರೆ, ಓಪನ್ ಮಾಡು ಅನ್ನಲ್ಲ, ಓಪನ್ ಮಾಡಿದ್ರೆ ಡೌಟ್ ಬಂದ್ಬಿಡುತ್ತೆ ನೀಟಾಗಿ. ಸೊ ಇದನ್ನೆಲ್ಲ ನೋಡಿ, ಗಲೀಜೆಲ್ಲ ಹಿಂಗೆ ಇದೆ, ಇದನ್ನೆಲ್ಲ ಬಿಸಾಕಿ ಹೋಗಿ ಏನು ಹೇಳ್ತೀನಿ ಅಂದರೆ, ಟ್ಯಾಟು ಇವಾಗ ಓಪನ್ ಮಾಡಂಗಿಲ್ಲ, ನಾಳೆ ಓಪನ್ ಮಾಡೋದು, ಹಂಗೆ ನೋಡು ಅಂತ ಯಾಮಾರಿಸ್ತೀನಿ. ಇವೆಲ್ಲ ಎತ್ತಿಕ್ಕೊಂತೀನಿ. ಬನ್ನಿ ಗೈಸ್, ಹೋಗೋಣ. See you in home. Tattoo ನೋಡಿ, ಬನ್ನಿ ಹೋಗೋಣ.
रुको जरा, सबर करो.
ಗೈಸ್, ಫೈನಲಿ ಮನೆಗೆ ಬಂದೆ. ಫುಲ್ಲು ಟಯರ್ಡ್ ಆಗಿದೆ. ನಮ್ಮಮ್ಮಗೆ ಸ್ಪೆಷಲ್ ಆಗಿ ರೋಲ್ಗಳು ಕೇಳಿದ್ರು ನೋಡಿ. ನಮ್ಮಮ್ಮಗೆ ರೋಲು. ಇಂಥ ಮಗ ಎಲ್ಲಿ ಸಿಗ್ತಾನೆ ನಿನಗೆ?
ಹೊಡೀರಿ ಚಪ್ಪಾಳೆ.
ಮತ್ತು ಸರ್ಪ್ರೈಸ್ ಗಿಫ್ಟ್ ನಿನಗೆ.
ಏನದು?
ಶೆಲ್ಲು ಹಾಕೊಂಡು ಓಡ್ಲಿ ನೀನು ಅಂತ.
ಎಲ್ಲಿಗೆ?
ಹಾಕೊಂಡು ನಿಮ್ಮ ಮನೆಗೆ, ನಿಮ್ಮ ಅಪ್ಪನ ಮನೆಗೆ ಹಾಕೊಂಡು ಓಡ್ತಾ ಇರ್ಬೇಕು. ಇಲ್ಲಿಂದ ಕಿತ್ಕೊಂಡು ಓಡಿದ್ರೆ ನಿಮ್ಮ ಅಪ್ಪನ ಮನೇಲಿ ಇರಬೇಕು. ಹ್ಞೂ ಮಾಮಿ, ಇದಮ್ಮ ಲೈಟ್ ಹಾಕ್ತೀನಿ, ಬೆಳ್ಳಕ್ಕೆ ಕಾಣುವಂತೆ ಸ್ವಲ್ಪ.
ಏನು ಅಂತ? 850. ಏ ಇದ್ದಾ?
Gift, surprise gift.
ಸಾಕತ್ತಾಗಿದೆ. ವಾ.
ಎತ್ತಿನ್ನ ಚೆನ್ನಾಯ್ತಾ?
ಸೂಪರ್.
ಚಾಕ್ಲೇಟು ಹಂಗೆ ಜೊತೆಗೆ ಶವರ್ಮ ನಿನಗೋಸ್ಕರ.
ಏನಿವತ್ತು ಸ್ಪೆಷಲ್?
Special independence day. ನಮ್ಮಿಂದ ನಿಮ್ಗೆ ಸ್ವಾತಂತ್ರ್ಯ ಸಿಕ್ಲಿ, ಶೆಲ್ ಹಾಕೊಂಡು ಓಡ್ಲಿ ನೀನು ಅಂತ.
ಶೆಲ್ಲ?
ಹಾಂ.
ಇದಕ್ಕೆ ಶೆಲ್ ಹಾಕ್ಬೇಕಾ?
ಏ, ಶೆಲ್ ಬಾಕ್ಸ್ ಅಮ್ಮ ಅದು.
ಹಾಂ, ಅದರಲ್ಲಿ ಇಕ್ಕಿ ತಗೊಂಬಂದ್ಬಿಟ್ಟಿದ್ಯಾ?
ಹಾಂ, ಇನ್ನೊಂದು ಸರ್ಪ್ರೈಸ್ ಇದೆ.
ಏನು?
ದೊಡ್ಡ ಸರ್ಪ್ರೈಸ್ ಅದು.
ಏನದ?
ಟ್ಯಾಟೋ ಟ್ಯಾಟೋ ಹಾಕ್ಸ್ಕೊಂಡಿದ್ದೀನಿ ನಾನು.
ಇದು ಹಾಕ್ಬಿಟ್ಟು ಬರೋಣ. ಯಾರು, ನೀನಾ? ಮುಚ್ಚು.
ಸೀರಿಯಸ್ ಆಗಿ ತೋರ್ಸ್ಲಾ?
ತೇಕಾ ಮುಚ್ಚಲೇ.
ಸೀರಿಯಸ್ ಆಗಮ್ಮ. ಅವು ನೋಡಿಲ್ಲಿ, ಒಂದು ನಿಮಿಷ ಇಟ್ಕೊ, ಒಂದು ನಿಮಿಷ ಓಪನ್ ಮಾಡ್ತೀನಿ.
ಏನು ಓಪನ್ ಮಾಡ್ತೀಯಾ?
ಟ್ಯಾಟು ಮಮ್ಮಿ, ನೋಡು ನೋಡು, ಸರ್ಪ್ರೈಸ್ ಟ್ಯಾಟು ನಿನಗೆ.
ಯಾ ವಸಂತ, ಹಂಗೆಲ್ಲ ಹಾಕ್ಸ್ಕೊಂಬಾರ್ದು ವಸಂತ. ವಸಂತ, ಹಂಗೆಲ್ಲ ಹಾಕ್ಸ್ಕೊಂಬಾರ್ದು ವಸಂತ.
ನೋಡು.
ಹೇಗಿದೆ? ನೀನೇ ಹೇಳ್ತಿರ್ತೀಯಲ್ಲ ಸಿಂಹ ಇದ್ದಂಗೆ ಇರ್ತೀಯ ಅಂತ, ಅದಕ್ಕೆ ಸಿಂಹದ ಹಾಕ್ಸ್ಕೊಂಡು.
ಏನ್ ಟ್ಯಾಟು ಅದು? ಅಯ್ಯ ವಸಂತ, ಪಪ್ಪ ಹೆಂಗ್ ಕೊಡ್ತೈತೆ ಹಂಗಿಂಗ್ ಕೊಡೋದು ಹೇಳ್ತೀನಿ ತಿಳ್ಕೊ ನಿನ್ಗೆ.
ಏನಾಗುತ್ತೆ ಆ ಟ್ಯಾಟು ಹಾಕ್ಸ್ಕೊಳ್ಳೋಕೇನು?
ನಿನ್ಗಿನ್ನ ಜಾಬೆಲ್ಲ ಆಗಿಲ್ಲ, ಏನ್ ಟ್ಯಾಟು ಹಾಕಿಸ್ಕೊತಿದ್ಯಾ? ಅದ್ರಲ್ಲಿ ಹಾಕಿಸ್ಕೊಂಡೆ
ಹಾಕ್ಸ್ಕೊತಾ ಇದೆಯಲ್ಲ, ಹಾಕ್ಸ್ಕೊಂಡ್ ಆಗೈತೆ.
ಅದೇನೆ ಹಂಗೆಲ್ಲ ಹಾಕ್ಸ್ಕೊಂಡ್ರೆ ನಿಮ್ ಕೆಲ್ಸ ಸಿಗಲ್ಲ ಕಣೋ, ಹಂಗೆಲ್ಲ ಹಾಕ್ಸ್ಕೊಂಡ್ರೆ ನಿಮ್ ಕೆಲ್ಸ ಸಿಗಲ್ಲ ಕಣೋ.
ಯಾರು ಹೇಳಿದ್ ದಡ್ಡ? ಏನ್ ದಡ್ಡಿ ನೀನ್ ದಡ್ಡಿ.
ಟ್ಯಾಟು ಹಾಕ್ಸ್ಕೊಬಾರ್ದು ವಸಂತ.
ಹೆಂಗೈತೆ ನೋಡು ಚೆನ್ನಾಗಿ. ಅಯ್
ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ.
ತರ್ಲೆ ಆಡ್ತಾ ಮಾಡ್ತಾನೆ
ಕಿರ್ಚಾಡ್ಬೇಡ ಮಮ್ಮಿ, ತರ್ಲೇನು ಇವೆಲ್ಲ ತಗೊಂಬಂದಿದ್ದೇನೆ.
ಬಲಿದಿನ.
900 ರೂಪಾಯಿ ಅದು, 900 ರೂಪಾಯಿ ಮಮ್ಮಿ. ಎತ್ ಬಿಸಾಕಂದ್ರೆ ಹೆಂಗಮ್ಮ? ನೋಡಿ ಗೈಸ್, ತಂದೆ ಮರ್ಯಾದೆ ಇಲ್ಲ. ಚಾಕ್ಲೇಟ್ ಎಲ್ಲ ಹೆಂಗ್ ಬಿಸಾಕವ್ರೆ.
ನೀನ್ ಹಾಕ್ಸ್ಕೊಂಡ್ ಬರ್ಬೇಡ ವಸಂತ.
ಹಾಕ್ಸ್ಕೊಂಡ್ ಆಗೈತ್ ಮಮ್ಮಿ ಇದು.
ವಸಂತ, ಪಪ್ಪ
ನಾಳೆ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಸರಿ ಹೋಗುತ್ತೆ ಇದು. ಓವರ್ ಆಗೆಲ್ಲ ಆಡ್ಬೇಡ ನೀನು.
ಪಪ್ಪ ಹೆಂಗ್ ನಿನ್ಗೆ ಹಂಗೆ ಹೆಂಗ್ ಸಾಮಾನ್ಯ ಓದೈತೆ ಅಂತ ತಿಳ್ಕೊ, ನಾನು ಹೇಳ್ತೀನಿ ತಿಳ್ಕೊ.
ಏ ತಪ್ಪೇನಮ್ಮ ಟ್ಯಾಟೂ ಹಾಕ್ಸ್ಕೊಂಡ್ರಿ?
ಹಾಕ್ಸ್ಕೊಬಾರ್ದು, ಕೆಲ್ಸ ಸಿಗಗಂಟ ಹಂಗ ಹಾಕ್ಸ್ಕೊಬಾರ್ದು.
ಏನಿಲ್ಲ, ಸರ್ಪ್ರೈಸ್ ನಿನಗೆ. ಸರ್ಪ್ರೈಸ್ ಕೊಡೋಣ ಅಂತ ನಾನೇ ಹಾಕ್ಸ್ಕೊಂಬಂದೆ. ಹಂಗೂ ನೀನು ಕೇಳೋಣ ಡಿಸೈನು ಅನ್ಕೊಂಡೆ. ಇಲ್ಲ, ಈ ಡಿಸೈನ್ ಚೆನ್ನಾಗಿ, ನೀನು ಹೆಂಗೂ ಸಿಂಹ ಥರ ಇದೆಯಾ ಅಂತಿರ್ತೀಯಲ್ಲ.
ಅಪ್ಪ ಸ್ವಾಮಿ ದಯವಿಟ್ಟು ಹೋಗ್ಬಿಡು, ನಾನು ನೋಡಲ್ಲ ಹೋಗು.
ಹ್ಞೂ ನೋಡು ಒಂದ್ಸಲ ಸೀರಿಯಸ್ ಆಗಿ ಚೆನ್ನಾಗಿ.
ನಿಮ್ಮ ಅಪ್ಪ ಬಂದು ನಾನು ದೇವರು, ನಾನು ಇದೆಲ್ಲ ನೋಡಲ್ಲ. ಮೊನ್ನೆ ಎಲ್ಲ ಮಾಡಿ ಇದು ಮಾಡಿದ್ದು ಹಿಂಗೆ ನೋಡ್ಬಿಟ್ರೆ ಪಪ್ಪ ನಾನು ನೀನಿಬ್ಬರು ಮನೆಯಿಂದ ಆಚೆ ಹಾಕ್ಬಿಡ್ತಾರೆ ತಿಳ್ಕೊಳ್ತೀನಿ. ಫಸ್ಟ್ ಕಿವಿಗೆ ಹಾಕ್ಬಿಡು.
ಅಯ್ಯೋ ಮಮ್ಮಿ, ಚೆನ್ನಾಗಿಲ್ಲ ಅಂದರೆ ಬೇಡ ನೋಡು. ಫಸ್ಟು ನೀವು ಸತ್ತಾಗ ಏನು ಎತ್ಕೊಂಡು ಹೋಗೋದು ನಿಮ್ಮ ಜೊತೆ? ಏನು ಎತ್ಕೊಂಡು ಹೋಗಲ್ಲ, ಟ್ಯಾಟ್ರ್ ಏನೋ ಎತ್ಕೊಂಡು ಹೋಗೋದು ನೀವು.
ಇವಾಗ ಅದು ಬೇಕಾಗಿತ್ತ ನಿನಗೆ?
ಏ ಅಮ್ಮ, ಏನಾದರೂ ಮಾಡ್ಬೇಕು ಮಮ್ಮಿ, ಇರಬೇಕು.
ಓದ್ತಾರ ಹುಡುಗರು ಅವೆಲ್ಲ ಮಾಡ್ಕ ಅಷ್ಟೊತ್ತು ಯಾರು ಮಾಡೋದು ಹೇಳು?
ಓದ್ ಮುಗೀತು. ಏಕೆ ಯಾರು ಹಂಗೆಲ್ಲ ಹೇಳ್ಬಾರ್ದು ಮಮ್ಮಿ.
ಟ್ಯಾಟುಗಳು ಹಾಕ್ಸ್ಕೊಳ್ಳೋದು ನನ್ನ ಬಾಯಿ ಕೆಟ್ಟ ಮಾತು ಬಂದ್ಬಿಡುತ್ತೆ ನೋಡ್ಕೊ ಹೇಳ್ತೀನಿ.
ಟ್ಯಾಟು ಹಾಕ್ಸ್ಕೊಳ್ಳೋರು ಕೆಟ್ಟವರು, ಟ್ಯಾಟು ಹಾಕ್ಸ್ಕೊಂಡಿರೋರು ಒಳ್ಳೆಯವ್ರಾ?
ಹಾಕ್ಸ್ಕೋಬೇಕು, ಬಟ್ ಜಾಬ್ ಆಗಂಟ ಹಾಕ್ಸ್ಕೋಬಾರ್ದು.
ನೆಕ್ಸ್ಟ್ ಇಲ್ಲೊಂದು ಹಾಕ್ಸ್ಕೊಂತೀನಿ ಗೈಸ್ ಎದೆ ಮೇಲೆ.
ಆ ಸಾಮಾನಲ್ಲಿ ಒಂದು ಹಾಕ್ಸ್ಕೊಂಬಿಡು,
ಏನಮ್ಮ ಭಾಷೆ
ಒಂದು ಹಾಕ್ಸ್ಕೊಂಬಿಡು,
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಒಂದು ಹಾಕ್ಸ್ಕೊಂಬಿಡು.
ಇಲ್ಲಿ ಗೈಸ್? ನಮ್ಮಮ್ಮ ಇಷ್ಟೊಂದು ಮಾತಾಡ್ತಾರೆ, ಇಲ್ಲ ನನ್ನ ಹೆಂಡತಿ ಹೆಸ್ರು ಹಾಕ್ಸ್ಕೊಂತೀನಿ. ಈ ಕಡೆ ಹಾಕ್ಸ್ಕೊಂತೀನಿ. ಆರ್ಟ್ ಇರೋದು ಎಲ್ಲೋ ಅಲ್ಲಿ ಹಾಕ್ಸ್ಕೊಂತೀನಿ.
ನಮ್ಮ ಮದ್ವೆನೇ ಆಗಿಲ್ಲ, ಅವಳೇ ಹೆಂಡ್ತಿಗೆ ಹೋಗ್ಬಿಟ್ಟ.
ಹ್ಞೂ ಮಮ್ಮಿ, ಮದುವೆ ಆಗೋ ಹೆಂಡತಿ ಹೆಸರು ಹಾಕ್ಸ್ಕೊಂತೀನಿ.
ಏಯ್ ಟೀಕಾ ಮುಚ್ಕೊಂಡು
ಟ್ಯಾಟು ಚೆನ್ನಾಗಿಲ್ವಾ?
ನೀನು ಹಾಕ್ಸ್ಕೊಂಬ ಅಂತ ಹೇಳಿದ್ರೆ ನನ್ಗೊಂದು ಮಾತು ಕೇಳಬೇಕು ಅಂತ. ನಾನೇನು ದೊಡ್ಡವರಿದ್ದೀವಿ ಮನೇಲಿ, ಹಾಕ್ಸ್ಕೋಬೇಕು ಹಾಕ್ಸ್ಕೋಬಾರ್ದು ಅಂತ ಅಷ್ಟು ಗೊತ್ತಾಗಲ್ವಾ?
ಫ್ರೆಂಡ್ಸು ಅಂತೀಯ ಒಂದು ಟೈಮು, ಇವಾಗ ದೊಡ್ಡವರು ಅಂತೀಯ.
ಫ್ರೆಂಡ್ಸೇ ಆಗ್ಲಿ ಕೇಳ್ಬತ್ತ. ಓ ಹಂಗಾದ್ರೆ ನಮ್ಮ ತಂದೆ ತಾಯಿಗೆ ಬೆಲೆ ಇಲ್ಲ.
ನಿನಗೆ ಬೆಲೆ ಇದೆ ಮಮ್ಮಿ, ಅದಕ್ಕೆ ಬಂದು ತೋರಿಸ್ತಾ ಇರೋದು ನಿನಗೆ.
ಹಾ, ಒಂದ್ ಏನೇ ಒಂದ್ ವಿಷಯ ನಾನೇನ್ ಹೇಳಿದೀನಲ್ಲ,
ಇಲ್ಲ ಸೈಲೆಂಟ್ ಆಗಿರ್ತಿದ್ದೆ. ನೋಡು ಹೋಗ್ಲಿ ಹೆಂಗೈತೆ. ಇದಕ್ಕೇನಿಲ್ಲ
ನೀವೇನೇ ಮಾಡ್ಬೇಕಾದ್ರೆ ನಮ್ಗೆ ಹೇಳ್ರಪ್ಪ ಅಂತ ಹೇಳಿದ್ನ ಹೇಳಿದ್ದೆ ನಾನು.
ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ನಮ್ಮಮ್ಮ ಮರ್ಯಾದೆ ಕೊಡ್ತಿಲ್ಲ. ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ತಿಕ್ಕಿದ್ರೆ ಇನ್ನೂ ಹೈಲೈಟ್ ಆಗುತ್ತಂತೆ.
ನಂಗೆ ತಲೆ ಇವೆಲ್ಲ ನಾಟಕ ಆಡ್ಕೊಂಡು ಇವೆಲ್ಲ ತಗೊಂಡ್ ಬಾ ಅಂತ ಹೇಳಿದ್ನ ನಾನು.
ಒಂದ್ ದಿವಸ ಹಿಂಗೆ ಇರ್ಬೇಕು ಇವತ್ತು. ನೀನು ಹೋಗ್ಲಿ ಲವ್ಗೆ ತಂದೆ ಮಮ್ಮಿ.
ಅದೇನದು
ಅದು ಟಿಶ್ಯೂ ಪೇಪರು.
ಎಂತಕ್ಕೆ ಒರ್ಸ್ಕೊಳಕ್ಕೆ ಇಸ್ಕೊಂಡಿದ್ದ?
ಏ ಇದೆಲ್ಲ ತಿಂದೆ ಶವರ್ಮ ಕಾರಲ್ಲೇ, ಅದಕ್ಕೆ ಟಿಶ್ಯೂ ಪೇಪರ್ ತಗೊಂಡಿದ್ದೆ.
ಏನೋ ನಿಂಗೆ ಅರ್ಥ ಆಗಲ್ಲ ವಸಂತ, ನಾವೇನ ಹೇಳ್ತಾ ತಂದೆ ತಾಯಿ ಅಂತ ಕೇಳ್ತಾರೆ, ಅದು ಸ್ವಲ್ಪ ತಿಳ್ಕೊ ವಸಂತ.
ಅಮ್ಮ ಇವಾಗೇನು ಕೆಟ್ಟೋಗೈತೆ ಟ್ಯಾಟು?
ಒಳ್ಳೇದಲ್ಲಪ್ಪ ಅದು.
ಏನಕ್ಕೆ ಒಳ್ಳೇದಲ್ಲ, ಕೆಟ್ಟದಾ?
ಜಾಬ್ ಆಗ್ಬಾರ್ದಾ?
ನೀನು ಸತ್ತಾಗ ಏನು ಎತ್ಕೊಂಡಿದ್ಯಾ? ನನ್ನ ಎತ್ಕೊಂಡು
ಅಯ್ಯೋ, ನಾನು ಸತ್ತದ ನಾನು ತಗೊಂಡೋಗಿ ನೀವು ಎತ್ತಾಕ್ತೀರಾ?
ಅಲ್ಲ, ಸತ್ತಾಗ ನೀನೇನು ಎತ್ಕೊಂಡು ಹೋಗ್ತೀಯ? ದುಡ್ಡು ಎತ್ಕೊಂಡು ಹೋಗ್ತೀಯಾ? ಏನು ಎತ್ಕೊಂಡು ಹೋಗ್ತೀರಾ ಜನರೇ? ದುಡ್ಡು ಎತ್ಕೊಂಡು ಹೋಗ್ತೀರಾ, ಮನೆ ಎತ್ಕೊಂಡು ಹೋಗ್ತೀರಾ, ಆಸ್ತಿ ಎತ್ಕೊಂಡು ಹೋಗ್ತೀರಾ? ಏನು ಎತ್ಕೊಂಡು ಹೋಗಲ್ಲ. ನಿಮ್ಮ ಜೊತೆ ಬರೋದು ಈ ಟ್ಯಾಟು ಒಂದೇ.
ನನ್ನ ತಲೆ ಕೆಟ್ಟೋಗ್ಬಿಡುತ್ತೆ ಇವಾಗ, ಸುಮ್ಮನೆ ಒಟ್ಟು ಬಿಡು ಆ ಕಡೆ.
ಅದಕ್ಕೆ ಇವಾಗ ಅವ್ರ ಹತ್ರ ಮಾತಾಡ್ಕೊಂಡ್ ಬಂದಿದ್ದೀನಿ, ನಿನ್ಗೆ ಇನ್ನೊಂದು ಟ್ಯಾಟು ಹಾಕ್ಸ್ತೀನಿ.
ಹೌದಾ?
ಡಿಸ್ಕೌಂಟಲ್ಲಿ. ನಿನ್ಗೆ ಹೆಂಗೋ ಆಸೆ ತಾನೇ ಹಾಕ್ಸ್ಕೊಳಕ್ಕೆ.
ನನಗೇನು ಒದೆ ತಿನ್ನೋದು ನೀನು, ನಾನಾ? ಅಯ್ಯೋ, ಮೊನ್ನೆ ತಾನೇ ಇಕ್ಕಿಸ್ಕೊಂಡಿದ್ಯಾ.
ಏನಮ್ಮ ಇಕ್ಕಿಸ್ಕೊಂಡಿದ್ಯಾ? ಭಾಷೆ ಏನಮ್ಮ ನಿನಗೆ ಇವಾಗ? ಸೈಕ್ಲಟ್ಟು ಅವೆಲ್ಲ ತಂದಿರೋದೇನಕ್ಕೆ?
ಯಾಕೆ?
ಸಮಾಧಾನ ಮಾಡೋಕ್ಕೆ.
ಯಾಕೆ ಪಪ್ಪಂಗ?
ನಿನಗೆ.
ನನಗೆ ಬಿಡು.
ನಮ್ಮಪ್ಪ ನನಗೆ ನನ್ನ ಪ್ರೋತ್ಸಾಹಿಸಿ ಏನು ಮಾಡಿದ್ರು ಪ್ರೋತ್ಸಾಹಿತ. ನನ್ನ ಇಷ್ಟ ಅಂತ ಪಪ್ಪಂಗೆ ಅರ್ಥ ಮಾಡ್ಕೊಳ್ಳುತ್ತೆ.
ಹೌದಾ?
ಗೈಸ್, ನೀವು ಎಲ್ಲ ಟ್ಯಾಟು ನೋಡಿ ಕಮೆಂಟ್ ಮಾಡಿ ಗೈಸ್ ಹೆಂಗಿದೆ ಅಂತ.
ಹೆಂಗೆ ಡಿಸ್ಟೆನ್ಸ್ ಆಗಿದೆ, ಆದ್ರೂ ಮಾತ್ರ ಚೆನ್ನಾಗಿ ತೆಗ್ದಿಲ್ಲ ಅಂತ ಹೇಳಕ್ಕೂ ಆಗಲ್ಲ, ನಾವು ತೆಗ್ದಿದ್ದಾರೆ ಅಂತಾನು ಹೇಳಕ್ಕಾಗಲ್ಲ.
ನಮ್ಮಮ್ಮಗಂತೂ ಅದ್ರ ವ್ಯಾಲ್ಯೂ ಗೊತ್ತಿಲ್ಲ. ಇವಾಗ ಹಾಕ್ಸ್ಕೊಂಬಿಟ್ಟೆ ಏನಪ್ಪ ಮಾಡ್ತೀಯಾ?
ಹೋಗಿ ತೆಗ್ದಾಕು.
ತೆಗ್ದಾಕ್ಸೋದು.
ಹ್ಞೂ,
ನಿಮ್ಮ ಅಪ್ಪಂದು ಇದು ನೋಡೋದು, ಆಸ್ತಿ ಪತ್ರ ನಿಮ್ಮ ಅಪ್ಪನ ಹೆಸರು ತೆಗ್ದಾಕ್ಸ್ದಂಗೆ. Shawarma mummy.
ಪತ್ರ
ಸರಿ, ಖುಷಿ ಆಯ್ತಾ? ಚೆನ್ನಾಗಾಯ್ತಾ? ಏನು ಟ್ಯಾಟು ಅಂತ ನೀಟಾಗಿ ನೋಡು ಹೋಗ್ಲಿ. ನೀಟ್ ಬಿಚ್ಚಬಾರ್ದು ಅದು, ನಾಳೆಗೆ ಬಿಚ್ಚಬೇಕಂತೆ, ನೈಟಿಗೆ ಬಿಚ್ಚಬೇಕಂತೆ. ಸಿಂಹ, ಸಾಹಸ ಸಿಂಹ.
ಹೌದಾ ಕಣ,
ಎಷ್ಟು ರೂಪಾಯಿ ಆಯ್ತು ಕೇಳು?
ಎಷ್ಟಾಯ್ತು?
6,500.
ಹಾಂ, ನನಗೆ ಕೊಟ್ಟಿದ್ರೆ ನಾನೇ ಹಾಕ್ಬಿಡ್ತದ್ನಲ್ಲ.
ಹ್ಞೂ, ಹಾಕ್ಬಿಡ್ತಿದ್ದೆ ಚೆನ್ನಾಗಿ. ತಿಂದ ತಿಂದಂಗಲ್ಲ, ಕಷ್ಟಪಟ್ಟು ಎಷ್ಟೋ ತಿಂದ, ಅದಕ್ಕೆ ಲೇಟಾಗಿದ್ದು ಬರೋಕ್ಕೆ.
ಹ್ಞೂ, ಇವತ್ತು
ಎಷ್ಟೋ ತಿಂದ ಹಾಕಿರೋದು, ಎಷ್ಟೋ ತಿಂದ ಹಾಕಿರೋದು ಗೊತ್ತಾ?
ಮಾರಿ ಹಬ್ಬ ಕಾದದು.
ಆಯ್ತು ಬಿಡು, ನಮ್ಮ ಅಪ್ಪ ನನ್ನ ಏನು ಅಂತ.
ನನ್ನಂತೂ ದಯವಿಟ್ಟು ಹೇಳಿಬಿಡಪ್ಪ ಮದ್ದಿಗೆ.
ಎಲ್ಲಿಗೆ ಇವಾಗ ನಿನಗೆ ಇವೆಲ್ಲ ತಂದು ಕೊಟ್ಟಿರೋದೇನಕ್ಕೆ?
ನಾನು ರೂಮಲ್ಲಿ ನಮ್ಮ ಅಪ್ಪನ, ನಾನಂತೂ ರೂಮಿಂದ ಆಚೆ ಬರ್ತಾ ಇಲ್ಲ.
ಅಮ್ಮ ನೀನು ನೋಡಮ್ಮ ಫಸ್ಟು ನೀಟಾಗಿ, ಚೆನ್ನಾಗಿಲ್ಲ ಅಂದರೆ ನೋಡು. ಅವೆಲ್ಲ ನಿನಗೆ ದುಡ್ಡು ಕೊಟ್ಟು ತಂದಿರೋದೇನಿಗೆ ನಾನು?
ಲಂಚನ
ಹಾಂ, ಲಂಚ ಕೊಟ್ಟು ನಿನ್ನ ಹಿಂಗೆ ನನ್ನ ಕಡೆ ಪಾರ್ಟಿ, ನನ್ನ ಪಾರ್ಟಿ ಮಾಡಿಸ್ಕೊತಿರೋದು. ಅದು ಬಿಡ ಗೈಸ್, ಇದು ನಾನೇ ನಮ್ಮ ಅಮ್ಮಂಗೆ ಗಿಫ್ಟ್ ಕೊಟ್ಟಿದ್ದು ನೋಡಿ ಗೈಸ್. ನಮ್ಮಮ್ಮಂಗೆ ಇಷ್ಟು ಕೊಟ್ಟರು ನನ್ನ ಮೇಲೆ ಪ್ರೀತಿ ಇಲ್ಲ, ನಿಮ್ಮಪ್ಪ ಬರಲಿ ಇಕ್ಕಿಸ್ತೀನಿ ಅಂತಾರೆ. ಇಂಥ ತಾಯಿ ಬಗ್ಗೆ ಏನಂತ ಕಮೆಂಟ್ ಹಾಕಿ.
ಇದೆಲ್ಲ ಕಣ, ಇಲ್ಲ ಕಣ.
ಅಲ್ಲಿ ಹಾಕಮ್ಮ ಈಚೆ
ಹ್ಞೂ,
ನೋಡು, ಕರೆಕ್ಟ್ ಓಕೆನಾ?
ಓಪನ್ ಮಾಡ.
ಓಪನ್ ಮಾಡಬಾರ್ದು, ನೋವುತ್ತೆ. ಸರಿ ಇದಾಕು ಹೋಗ್ಲಿ, ಓಪನ್ ಮಾಡಿ ಕೊಬ್ಬರಿ ಎಣ್ಣೆ ಹಾಕಿ ನೀನೆ.
ಬೇಡ, ಪಪ್ಪ ಬರ್ದಿರು.
ಪಪ್ಪ ಬರಲಿ, ಓಪನ್ ಮಾಡೋಣ ಆಮೇಲೆ ತಿರ್ಗಾ. ಹಾಂ, ಹಂಗೆ ತೋರ್ಸೋಣ, ಪಪ್ಪ ಬರಲಿ.
ಹ್ಞೂ, ಪಪ್ಪ ಬಂದ್ಬಿಡ್ತಿರು.
ಪಪ್ಪ ಬರಲಿ ಮಮ್ಮಿ, ಓಪನ್ ಮಾಡ್ತೀನಿ ನಾನು.
ಎಲ್ಲ ಆಯ್ತಂತೆ ಪಪ್ಪ.
ನಂಗೆ ಗೊತ್ತಿಲ್ಲ. ಸರಿ, ಪಪ್ಪ ಬಂದ್ಮೇಲೆ ಮಾಡೋಣ.
ಹ್ಞೂ, ಬಾ, ನನಗೆ ಭಯ ಆಯ್ತೈತೆ. ಬಾ, ನನಗೆ ಭಯ ಆಯ್ತೈತೆ.
ಏನಕ್ಕಪ್ಪ ಭಯ? ಇವೆಲ್ಲ ಡವ್ವು ಅಂತಾರೆ.
ದವ್ವ ನಿನಗೆ.
ಹ್ಮ್. ಅಮ್ಮ, ಟ್ಯಾಟು ಹಾಕ್ಸ್ಕೊಳ್ಳೋದ್ರಲ್ಲಿ ತಪ್ಪೇನಮ್ಮ?
ಕೆಲಸ ಆಗೋ ಹಾಕ್ಸ್ಕೊಬಾರ್ದು ಕಣೋ.
ಓ, ಕೆಲಸ ಆದ್ಮೇಲೆ ಹಾಕ್ಸ್ಕೊಳ್ಳೋದಾ?
ನಿಜವಲ್ಲ, ಅದನ್ನೆಲ್ಲ ಕೆಲಸ ಆಗುವಾಗ ಇದು ಮಾಡ್ತಾರೆ. ಹಿಂಗೆ ಟ್ಯಾಟು ಹಾಕ್ಸ್ಕೊಂಡಿದ್ದಾರೆ ಗಂಡು ಮಕ್ಳು ಅಂತ ಇಕ್ತಾರೆ.
ಸರಿ ಆಯ್ತು, ಚೆನ್ನಾಗಿ ಹೇಳ್ದೆ.
ಹೇಳ್ತಿದ್ದಾಳೆ ನಿನ್ಗೆ, ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇದ್ದಾಳೆ.
ಒಪ್ಪ ಭಾಷೆ ನೋಡಿ ನಿಂದು. ಗೈಸ್, ನೋಡ್ತು ಯಾವ್ದಾನ ತಾಯಿ ಈ ಥರ ಒಗಿತಾರ? ಕೈ ನೋವು ಇಟ್ಕೊಂಡು ಬಂದಿದ್ದೀನಿ, ನಿನಗೋಸ್ಕರ ಶವರ್ಮಾ ತಂದಿದ್ದೀನಿ.
ನೀನು ತಗೊಂಬ ಅಂತ ಹೇಳ್ದ ನಾನು? ನೀನು ತಗೊಂಬ ಅಂತ ಹೇಳ್ದ?
ನೆಕ್ಸ್ಟ್ ಇವಾಗ ನಿನ್ನ ಹೆಸ್ರು ಹಾಕ್ಸ್ತೀನಿ ಮಾಮೂಲಿ, ಗೀತಾ ಅಮ್ಮ ಅಂತ ಹಾಕ್ಸ್ತೀನಿ ಗೈಸ್.
ನೀನು ಏನು ಹಾಕ್ಸೋಕಪ್ಪ ಸ್ವಾಮಿ?
ನಮ್ಮ ಅಮ್ಮಂಗೆ ನನ್ನ ಮೇಲೆ ಲವ್ವು ಗೈಸ್, ಅಷ್ಟೇ. ಅದಕ್ಕೆ ಲವ್ ಇರೋದಕ್ಕೆ ಹಿಂಗೆ ಆಡೋದು ನಮ್ಮಮ್ಮ.
ಹೋಗ ಕಡೆ ಹೋಗ. ಬರ್ತಾನೆ, ಆಯ್ತು, ಬರ್ತಾನೆ, ನಾನು ಹೋಗ್ತೀನಿ.
ಎಲ್ಲಿಗೋಯ್ತೀಯಮ್ಮ?
ಔಷಧಿ ಕೊಡ್ತೀನಿ ನಾನು.
ಹೋಗ ಔಚಿಕೋ ಬಚಿಕೋ. ಗೈಸ್, ನಮ್ಮಪ್ಪ ಬಂದ್ಮೇಲೆ ನಮ್ಮ ಅಪ್ಪನ ರಿಯಾಕ್ಷನ್ ತೋರಿಸ್ತೀನಿ ರೀ ಗೈಸ್. ಗೈಸ್, ನಮ್ಮಮ್ಮ ನೋಡಿ, ನಾನು ನನಗೆ ಟ್ಯಾಟು ಹಾಕ್ಸ್ಕೊಂಡು ಕೈ ನೋವು ಅಂತ ನಮ್ಮಮ್ಮನೇ ಓನ್ ಡಿಸಿಷನ್ ತೊಗೊಂಡು ಅವರೇ ಕಟ್ಟಿದ್ದಾರೆ ನೋಡಿ. ಈ ಥರ ಡಾಕ್ಟ್ರ್ ಹೇಳಿದ್ದಾರೆ ಸೊಂಟ ನೋವಿದೆ ಮಲ್ಕೊಳ್ಳಿ ಅಂತ. ವಯಸ್ಸು 40 ಆದರೂ 20 ವರ್ಷದೊಳ ಥರ ಆಡೋ ನಮ್ಮ ತಾಯಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಗುಂಡ ಎಗ್ರಿ ಹಿಡ್ಕೋದು ಅನ್ಸುತ್ತಲ್ಲ,
ಇಲ್ಲ, ಹೇಳ್ಕೊ.
ಹಿಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದೇ ಕೊಡ್ಸಿ ದುಡ್ಡು ಕೊಟ್ಟು ಕಳಿಸ್ಬಿಡು, ತಂದೆ ದುಡ್ಡು ನನಗೆ.
ಯಾರಿಗೆ? ಇದಕ್ಕ
ಹಾಂ, ಓ ಬಂದಿತ್ತು ಇವಾಗ ಜೀವ ಬಗ್ಗೆ.
ದೃಷ್ಟಿ ಮಾಡ್ಬಿಟ್ಟಿದೆ ನೀನು ಮಮ್ಮಿಗೆ.
ಸರಿ, ದುಡ್ಡು ಕಳು.
ಎಂತಕ್ಕೆ?
ಏಂತಕ್ಕ ನೀನು ಇವಾಗ ನಾನು ಟ್ಯಾಟು ಹಾಕಿದ್ಕೆ ನೀನೇನು ಇದು ಮಾಡಿಲ್ವಲ್ಲ,
ಹಾಂ, ಏನು ಮಾಡಿಲ್ಲ
ನನ್ನ ಪರ ನಿಂತ್ಕೊಂಡಿಲ್ವಲ್ಲ, ಅದಕ್ಕೆ.
ನಾನು. ಅದು ಅಂಥದಕ್ಕೆಲ್ಲ ನಿಂತ್ಕೊಳ್ಳೋಕೆ ಚಾನ್ಸೇ ಇಲ್ಲ.
ನಮ್ಮ ಅಪ್ಪನ ನೋಡುವಂತ ಬಾ, ನಿನ್ಗೈತೆ ಆಮೇಲೆ ಇರೋದು. ನಮ್ಮಪ್ಪ ಚಿಂದಂತ ಅಪ್ಪ. ನಮ್ಮ ಅಪ್ಪನ ನೋಡಿ ರಿಯಾಕ್ಷನ್, ನಮ್ಮ ಅಪ್ಪನ ರಿಯಾಕ್ಷನ್ ನೋಡಿ ಬನ್ನಿ ಗೈಸ್.
ಮರ್ತೋಗ್ಬಿಟ್ಟಿದ್ಯಾ?
ಅದನ್ನ ನೋಡಕ್ ಪುಣ್ಯ.
ಒಂದು ವಾರಕ್ಕೆಲ್ಲ ಮರ್ತೋಗ್ಬಿಟ್ಟೇನು?
ಕೈ ನೋವು
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗೆ ಅದು ಜೀನ್ಸಲ್ಲೇ ಬಂದಿದೆ ಸರ್.
ಆದ್ರೆ ನೈಟ್ ಆಗ್ತಾ ಅವ್ರು ಅಂದ್ರು ನೋವು ಬರುತ್ತೆ ಜಾಸ್ತಿ ಅಂತ. ನಮ್ಮಮ್ಮ ಏನು ಹೆಲ್ಪ್ ಮಾಡ್ತಿಲ್ಲ.
ಅಲ್ಲ, ರಾತ್ರಿ ಒಂದು ವಾರ ಆಗೋಯ್ತು, ಮರ್ತೋದ?
ಕೈ ನೋವು ಅಂತ ಇದೀನಿ ಅವಾಗಿಂದ. ನಮ್ಮ
ಅಪ್ಪ ಎತ್ತೋರು
ಕೈ ನೋವು ಬಿಟ್ಟು ನಿನ್ ಕೈ ನೋವು ಮಗನ್ ಚಿಂತೆ ಇಲ್ಲ.
ನಾನು ಇಲ್ಲಪ್ಪ.
ಕೈನ ಕಿತ್ ಬಿಸಾಕ್ಬಿಡ್ತೀನಿ ಆಚೆಗೆ ಮಗನೇ. ಟ್ಯಾಟು ಹಾಕೋತೀನಿ ಅಂತ ಹೇಳ್ದ ಮಗನು ಒದ್ರ ಹಂಗೆ ಮ್ಯಾಲ್ಕೋ ಕಿವಿಲ್ ನೇತಾಡ್ತಾ ಇರ್ಬೇಕು ಎಲ್ರು.
ಸರ್ಪ್ರೈಸ್ ಕೊಡ್ಬಾರ್ದಾ?